ಒಂದು ಈಗ ನಾವು ಸತ್ಯ ಅನ್ನೋದು ಏನಿದೆ ಅದು ನಾವು ಇಂದ್ರಿಯಗಳಿಂದ ತಿಳ್ಕೊಂತೀವಿ, ಮನಸ್ಸು, ಬುದ್ಧಿ, ಚಿತ್ತದಿಂದ ಇದು ಸತ್ಯ ಅಂತ ಅನ್ಕೊಂತೀವಿ. ಸತ್ಯ ಅನ್ನೋದು ಒಬ್ಬೊಬ್ಬರಿಗೆ ಒಂದೊಂದು ರೀತಿಯಾಗಿ ಕಾಣಿಸುತ್ತೆ. ಆದರೆ ನಿಜವಾದ ಸತ್ಯ ಅನ್ನೋದು ಯಾವುದು ಮತ್ತು ಅದನ್ನು ಹೇಗೆ ಕಂಡುಕೊಳ್ಳೋದು?
ನೋಡಿ, ನಮ್ಮ ಆದಿಶಂಕರಾಚಾರ್ಯರು ಯತ್ ತ್ರಿಕಾಲಾಬಾಧಿತಂ ತತ್ ಸತ್ಯಂ ಅಂತ ಹೇಳಿದ್ದಾರೆ. ಯಾವುದು ಮೂರು ಕಾಲಗಳಿಂದ ಬಾಧ್ಯವಾಗದೇ ಇರತಕ್ಕಂಥದ್ದು ಇರ್ತದೋ ಅದು ಸತ್ಯ. ಅಂದರೆ ಮೂರು ಕಾಲ ಅಂದರೆ ಭೂತ, ವರ್ತಮಾನ, ಭವಿಷ್ಯ ಎಲ್ಲ ಕಾಲದಲ್ಲೂ ಒಂದೇ ಆಗಿರತಕ್ಕಂಥದ್ದು ಮಾತ್ರ ಸತ್ಯ ಅಂತ ಹೇಳೋದು. ಆದರೆ ಪ್ರಪಂಚದಲ್ಲಿ ನೋಡೋದು, ನಾವು ಕಣ್ಣಿಂದ ನೋಡೋದು, ಕಿವಿಯಿಂದ ಕೇಳೋದು, ಇವೆಲ್ಲ ಬದಲಾಗ್ತಲೇ ಬರ್ತದಲ್ಲ ಅಲ್ವಾ? ಇಂದ್ರಿಯಜನ್ಯ ಜ್ಞಾನಕ್ಕಿಂತ ಶ್ರೇಷ್ಠವಾದದ್ದು ಬುದ್ಧಿಜನ್ಯ ಜ್ಞಾನ. ಇವಾಗ ನಾವು ನೋಡ್ತಾ ಇದ್ದೀವಿ, ಸೂರ್ಯ ಮುಳುಗ್ತಾ ಇದ್ದಾನೆ, ಮತ್ತೆ ಸೂರ್ಯ ಪೂರ್ವದಲ್ಲಿ ಉದಯವಾಗ್ತಾ ಇದ್ದಾನೆ, ನೋಡ್ತಾ ಇದ್ದೀವಿ ಅದು. ಆದರೆ ಬುದ್ಧಿ ಏನು ಹೇಳ್ತದೆ? ಸೂರ್ಯ ಮುಳುಗ್ತಲೂ ಇಲ್ಲ, ಸೂರ್ಯ ಹುಟ್ಟುತ್ತಲೂ ಇಲ್ಲ ಅನ್ನೋದು ಬುದ್ಧಿಗತ ಜ್ಞಾನ. ಸೊ ಇಂದ್ರಿಯಗತ ಜ್ಞಾನಕ್ಕಿಂತ ಶ್ರೇಷ್ಠವಾದದ್ದು ಬುದ್ಧಿಗತ ಜ್ಞಾನ. ಇವಾಗ ನೀವು ನೋಡಿದ್ರೆ ಮರೀಚಿಕೆ ಕಾಣಿಸ್ತದಪ್ಪ, ನೀರಿದ್ದಂಗೆ. ಈ ಕನಕಪುರ ರೋಡಲ್ಲೇ ಹೋಗ್ತಾ ಇದ್ರೆ ಬಿಸಿಲುಗಾಲದಲ್ಲಿ ನೀರಿದ್ದಂಗೆ ಕಾಣಿಸ್ತದೆ, ಕಾಣಿಸ್ತಾ ಇದೆ. ನೀರಿದೆಯೋ ಅಲ್ಲಿ? ಇಲ್ಲ. ಆದ್ದರಿಂದ ಇಂದ್ರಿಯಜನ್ಯ ಜ್ಞಾನ ನೀರಿದೆ ಅಂತ ಹೇಳುತ್ತೆ, ಬುದ್ಧಿಜನ್ಯ ಜ್ಞಾನ ಇದು ಮರೀಚಿಕೆ ಅಂತ ಅನ್ನಿಸ್ತದೆ. ಹಾಗೆ ಬುದ್ಧಿಜನ್ಯ ಜ್ಞಾನ ಇಂದ್ರಿಯ ಜ್ಞಾನಕ್ಕಿಂತ ಶ್ರೇಷ್ಠವಾದದ್ದು. ಅದಕ್ಕಿಂತನೂ ಬುದ್ಧಿಗಿಂತನೂ ಶ್ರೇಷ್ಠವಾದ ಜ್ಞಾನ, ಬುದ್ಧಿಗೆ ಅತೀತವಾಗಿರ್ತಕ್ಕಂಥ ಜ್ಞಾನ ಏನಿದೆ ಅದಕ್ಕೆ ಸತ್ಯ ಅಂತೀವಿ. ಅದಕ್ಕೆ ಧ್ಯಾನದಿಂದ ಅದನ್ನು ಕಂಡ್ಕೋಬೋದು. ನಮ್ಮ ಋಷಿ ಮಹರ್ಷಿಗಳು ಹಿಂದಿನ ಕಾಲದಲ್ಲಿ ಆವಾಗೇನು ದೊಡ್ಡ ಟೆಲಿಸ್ಕೋಪ್ ಇರಲಿಲ್ಲ, ಅವ್ರ ಹತ್ರ ಯಾವ ಥರದ ದೊಡ್ಡ ದೊಡ್ಡ ವೈಜ್ಞಾನಿಕ ಯಂತ್ರಗಳಿರಲಿಲ್ಲ. ಆದರೆ ಆಗಲೇ ಹೇಳ್ಬಿಟ್ಟಿದ್ರು, ಒಂದು 5 ನಿಮಿಷ ಅಥವಾ ಕೆಲವು ನಿಮಿಷಗಳು ಕೂಡ ವ್ಯತ್ಯಾಸ ಆಗದೇ ಇರೋ ಹಾಗೆ ಗಣಿತವನ್ನೆಲ್ಲ ಮಾಡಿಟ್ರು. ಎಷ್ಟು ಕೋಟಿ ಸೂರ್ಯಗಳಿದೆ ಅಂತ ಅನ್ನೋದನ್ನು ಅವರು ಆವಾಗಲೇ ಹೇಳಿದ್ರು. ಸಹಸ್ರ ಕೋಟಿ ಸೂರ್ಯರಿದ್ದಾರೆ ಅಂತ ಇವತ್ತು ದೊಡ್ಡ ದೊಡ್ಡ ಟೆಲಿಸ್ಕೋಪಿಂದ ನಮ್ಮ ವೈಜ್ಞಾನಿಕರು ಇದನ್ನೆಲ್ಲ ಕಂಡುಹಿಡಿದಿದ್ದಾರೆ. ಆಗ ಯಾವ ಮೂಲಿಕೆ ಅಥವಾ ಯಾವ ಎಲೆ ಔಷಧಕ್ಕೆ ಯಾವುದು, ಯಾವ ರೋಗಕ್ಕೆ ಅದು ಉಪಯೋಗವಾಗ್ತದೆ ಅನ್ನೋದನ್ನು ಆವಾಗಲೇ ಅವ್ರು ಕಂಡುಹಿಡ್ತಿದ್ರು. ಅದರ ಆಧಾರದ ಮೇಲೆ ನಮ್ಮ ಮಾಡ್ರನ್ ಸೈನ್ಸ್ ಏನಿದೆ, ಮಾಡ್ರನ್ ಮೆಡಿಕಲ್ ಸೈನ್ಸ್ ಬೆಳ್ಕೊಂಬಂದಿದೆ. ಆದ್ದರಿಂದ ಆ ಇಂದ್ರಿಯಕ್ಕೂ ಬುದ್ಧಿಗೂ ಅತೀತವಾಗಿರ್ತಕ್ಕಂಥ ಜ್ಞಾನ ಏನಿದೆ ಅದು ಧ್ಯಾನ ಮೂಲಕವಾಗಿ, ಧ್ಯಾನದಿಂದಾನೇ ಲಭ್ಯವಾಗ್ತದೆ.